ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಿಗ್ ಬಾಸ್ ಅಲ್ಲಿ ಕಿಚ್ಚನ ಪಂಚಾಯತಿ ನಡೀತಾ ಇದೆ. ಎಲ್ರು ಒಂದ್ ವಾರದಿಂದ ವೇಟ್ ಮಾಡ್ತಾ ಇದ್ವಿ. ಅಶ್ವಿನಿಯವರ ಕೂಗಾಟ, ಚೀರಾಟ, ಏಕವಚನ ಬಳಸ್ತೀರಾ, ಎಲ್ರೂ ನನ್ಗೆ ಮರ್ಯಾದೆ ಕೊಡಿ ಅಂತ ಕೇಳಿ ಕೇಳಿ ಪಡ್ಕೊಂತಾ ಇದ್ರು. ಸೊ ಅದಕ್ಕೋಸ್ಕರ ಒಂದು ಪೊಲೀಸ್ ಸ್ಟಾಪ್ ಇಡೋದಕ್ಕೆ ನಮ್ಮ ಕಿಚ್ಚ ಬಾಸ್ ಬಂದಿದ್ದಾರೆ. ಸೊ ಎಂಟ್ರಿ ಆಗಿ ಅವ್ರಿಗೆ ಕೇಳಿದ ಕ್ವಶನ್ ಒಂದೇ, ಏಕವಚನ ಏಕವಚನ ಏಕವಚನ, ಈ ಮನೇಲಿ ಏನ್ ನಡೀತಾ ಇದೆ, ಏಕವಚನದಲ್ಲಿ ಎಲ್ಲರೂ ನಿಮ್ಮನ್ನ ಮಾತಾಡ್ಸ್ತಿದ್ದಾರೆ, ಯಾರು ಯಾರಿಗೆ ಏಕವಚನದಲ್ಲಿ ಮಾತಾಡಿಸ್ತಾರೆ ಅಂತ ನಮ್ಮ ಕಿಚ್ಚ ಅವರು ಕೇಳ್ತಾರೆ. ಸೊ ಸುಮಾರಷ್ಟು ಜನ ಹೊರಗಡೆ ಪ್ರತಿ ವಾರ ಅಶ್ವಿನಿ ಅವ್ರ ಜೊತೆ ಮಾತಾಡಿದಾಗ ಅಶ್ವಿನಿ ಅವ್ರಿಗೆ ಅಷ್ಟೊಂದು ಬೈಯೋದಿಲ್ಲ, ಆ ಅಶ್ವಿನಿ ಅವ್ರ ಜೊತೆ ಇದ್ದಾರೆ ಕಿಚ್ಚ ಬಾಸ್ ಅವರು ಅಂತ ಎಲ್ಲ ಹೇಳ್ತಾರೆ. ಸೊ ನಾವು ಬರೀ ಒಂದೂವರೆ ಎರಡು ಗಂಟೆ ಒಂದು ವಿಡಿಯೋ ಅಥವಾ ಎಪಿಸೋಡನ್ನ ನೋಡ್ಕೊಂಡು ಅದನ್ನ ಹೇಗ್ ಜಡ್ಜ್ ಮಾಡ್ತೀವಿ ಅಂತಂದ್ರೆ, ಅವರು ಅವರ ಪರವಾಗಿ ಇದ್ದಾರೆ, ಫೇವರಿಸಮ್ ಮಾಡ್ತಾರೆ ಅಂತ ಹೇಳ್ತೀವಿ. ಸೊ ಇಡೀ ದಿನ ಅಲ್ಲಿ ಏನಾಗಿರುತ್ತೆ, ಅವ್ರು ಏನೇನೆಲ್ಲ ಮಾತಾಡಿರ್ತಾರೆ ಅದನ್ನೆಲ್ಲ ತಿಳ್ಕೊಬೇಕು. ಅದಷ್ಟೇ ಅಲ್ಲದೆ ಅವರಿಗೆ ಅಂತ ಒಂದು ಫ್ಯಾಮಿಲಿ ಇರುತ್ತೆ, ಅವರಿಗೂ ಕೂಡ ನೋವಾಗದೆ ಇರೋ ತರ, ಇವರಿಗೂ ಕೂಡ ಅರ್ಥ ಆಗೋ ತರ ನಮ್ಮ ಕಿಚ್ಚ ಬಾಸ್ ಪ್ರತಿಯೊಬ್ಬರಿಗೂ ಅವರವರ ಒಂದು ಆ ನೀತಿಗಳನ್ನ ಅರ್ಥ ಮಾಡಿಸ್ತಾರೆ. ಅದೇ ರೀತಿಯಾಗಿ ಬಂದು ಅಶ್ವಿನಿ ಅವ್ರಿಗೆ ನಮ್ಮ ಕಿಚ್ಚ ಅವರು ಕೇಳ್ತಾರೆ, ಸೊ ಏಕವಚನ ಇದೆಲ್ಲ ತುಂಬಾ ಮನೆಯಲ್ಲಿ ತುಂಬಾ ಓಡಾಡ್ತಾ ಇದೆ, ಏನ್ ಹೇಳಿ ಅಶ್ವಿನಿ ಅವರೇ ಅಂತ ಹೇಳ್ತಾರೆ. ಆಗ ಫಸ್ಟ್ ಹೆಸರು ತಗೊಳ್ಳೋದೇ ಗಿಲ್ಲಿ ಅವ್ರದ್ದು. ಯಾಕೆ ಅಂದ್ರೆ ಅಶ್ವಿನಿ ಅವರ ಟಾರ್ಗೆಟೇ ಗಿಲ್ಲಿ ಹಾಗೆ ರಘು ಅವರು. ಅವರು ಬೇರೆಯವ್ರ ಜೊತೆ, ಬೇರೆ ಕಂಟೆಸ್ಟೆಂಟ್ ಜೊತೆ ಮಾತಾಡುವಾಗ್ಲೂ ಹೇಳ್ತಾರೆ ಅಶ್ವಿನಿ ಅವರು, ಏನ್ ಎಲ್ರು ಇಲ್ಲಿ ಗಿಲ್ಲಿ ಅವ್ರನ್ನ ಗೆಲ್ಸ್ಬಿಟ್ಟು ನಾವ್ ಏನ್ ಮಾಡಕ್ ಹೋಗ್ತಾ ಇದೀವಿ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಅವ್ರು ಏನು ಅಂದ್ರೆ ಎಲ್ಲರೂ ಕೂಡ ಗಿಲ್ಲಿ ವಿರುದ್ಧವಾಗಿ ಇರ್ಬೇಕು ಅನ್ನೋದು ಅವರ ಒಪಿನಿಯನ್ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ಕೇಳ್ತಾರೆ. ಆಗ ಅಶ್ವಿನಿ ಅವರನ್ನ ಕಿಚ್ಚ ಸುದೀಪ್ ಅವರು ಕೇಳಿದಾಗ, ಇಲ್ಲ ಪ್ರತಿ ಸಲಾನು ಕಾಮಿಡಿಯಲ್ಲೇ ತೇಜೋವಧೆ ಮಾಡ್ತಾರೆ, ಏಕವಚನ ಬಳಸ್ತಾರೆ ಅಂತ ಹೇಳಿ ಗಿಲ್ಲಿ ಅವ್ರ ಬಗ್ಗೆ ಆಪಾದನೆ ಮಾಡ್ತಾರೆ. ಅವಾಗ ಹೇಳ್ತಾರೆ ಕಿಚ್ಚ ಅವರು, ಸೊ ನಿಮ್ಗೆ ಮರ್ಯಾದೆ ಕೊಡ್ಬೇಕು ಅಶ್ವಿನಿ ಅವರೇ, ಕರಿಬೇಕು ಅಂತ ಅನ್ನೋದಾದ್ರೆ ಪ್ರತಿಯೊಬ್ಬ ಚಿಕ್ಕ ಮಗುವೂ ಕೂಡ ಫಸ್ಟು ನೀವು ಮರ್ಯಾದೆ ಕೊಟ್ ಕೊಡೋದನ್ನ ಕಲೀರಿ ಅಂತ ಹೇಳಿ ಹೇಳ್ತಾರೆ. ಇದ್ರ ಅರ್ಥ ಏನಂದ್ರೆ, ನೀವೆಲ್ಲರಿಗೂ ಮರ್ಯಾದೆ ಕೊಟ್ರೆ ಖಂಡಿತವಾಗ್ಲೂ ಅಲ್ಲಿ ಮನೇಲಿರುವಂತಹ ಕಂಟೆಸ್ಟೆಂಟ್ ಆಗ್ಲಿ ಅಥವಾ ಹೊರಗಡೆ ಇರುವಂತಹ ಜನಗಳಾಗ್ಲಿ ನಿಮ್ಗೂ ಕೂಡ ಮರ್ಯಾದೆ ಕೊಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಅದಷ್ಟೇ ಅಲ್ಲದೆ ಮನೆಯಲ್ಲಿರುವಂತಹ ಹೆಣ್ಮಕ್ಳು ಏನಿದ್ದೀರಾ ಅವರೆಲ್ಲ ಯಾರ್ಯಾರು ಅಶ್ವಿನಿ ಅವರ ಕೈಯಲ್ಲಿ ನಿಮ್ಮ ಮಾನ ಮರ್ಯಾದೆಯನ್ನ ಕೊಟ್ಟು ಕುಳ್ತಿದ್ದೀರಾ ತಿಳಿಸಿ, ಕೈ ಎತ್ತಿ ಅಂತ ಹೇಳ್ತಾರೆ. ಆವಾಗ ಯಾರು ಕೈ ಎತ್ತೋದಿಲ್ಲ. ಆವಾಗ ಕಿಚ್ಚ ಬಾಸ್ ಹೇಳ್ತಾರೆ, ಸೊ ನೋಡಿ ಎಷ್ಟೊಂದ್ ಕೈಗಳು ಬಂದಿದೆ, ಮೇಲೆ ಎತ್ತಿದ್ದಾರೆ ಅಂತ ಹೇಳಿ. ಇದ್ರ ಅರ್ಥ ಏನು ಅಂದ್ರೆ, ಯಾರೂ ಕೂಡ ಯಾರ ಮರ್ಯಾದೆನೂ ಕೂಡ ಯಾರ ಕೈಯಲ್ಲೂ ಕೊಟ್ಟು ಕೂತಿರಲ್ಲ.
ಪ್ರತಿಯೊಬ್ಬರಿಗೂ ಅವ್ರವ್ರದೇ ಆದಂತ ಒಂದು ಮರ್ಯಾದೆ ಅನ್ನೋದು ಇರುತ್ತೆ. ಅದನ್ನ ನಾವು ಕೇಳಿ ಕೇಳಿ ಪಡ್ಕೊಳೋದಲ್ಲ, ಅದು ನಮ್ಮ ವ್ಯಕ್ತಿತ್ವದಿಂದ ಬರ್ಬೇಕು. ನಾವ್ ಯಾರಿಗೇ ಆಗ್ಲಿ ಮರ್ಯಾದೆ ಕೊಡ್ಬೇಕು. ಕೊಟ್ಟಾಗ ನಮ್ಮ ವ್ಯಕ್ತಿತ್ವವನ್ನ ನೋಡಿ ಚಿಕ್ಕ ಮಗು ಕೂಡ ಅದನ್ನ ಕಲಿಯುತ್ತೆ. ಈಗ ನಮ್ಮ ಮಗುನೇ ಆಗ್ಲಿ, ನಾವು ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಟ್ಟಾಗ ಆ ಮಗುನು ಓ ನಾನು ರೆಸ್ಪೆಕ್ಟ್ ಕೊಡ್ಬೇಕು, ನಾನು ಇದೇ ತರ ಮಾತಾಡ್ಬೇಕು ಅನ್ನೋದನ್ನ ಕಲಿಯುತ್ತೆ. ಆದ್ರೆ ಇಲ್ಲಿ ಅಶ್ವಿನಿ ಅವ್ರು ಹಾಗಲ್ಲ, ಅವ್ರಿಗೆ ಮಾತ್ರ ಎಲ್ಲರೂ ರೆಸ್ಪೆಕ್ಟ್ ಕೊಡ್ಬೇಕು. ಇಡೀ ಒಂದು ವಾರದಿಂದ ಇದೇ ಮಾಡ್ತಿದ್ದಾರೆ. ಊಟ ಬಿಟ್ರು, ಜಗಳ ಮಾಡಿದ್ರು, ಏನೆಲ್ಲ ಮಾತಾಡಿದ್ರು, ಬರೀ ಅಳೋದೇ ಮಾಡಿದ್ರು, ಅಳ್ತಾ ಮಲ್ಕೊಂಡ್ರು. ಮತ್ತೆ ಬಿಗ್ ಬಾಸ್ ಹೇಳಿದ್ಮೇಲೆ ಅವರು ಊಟವನ್ನ ಮಾಡಿದ್ರು. ಇದೆಲ್ಲ ಹೇಳ್ತಾರೆ, ನನ್ನ ವಯಸ್ಸಿಗೆ ಇದು ಸರಿಯಲ್ಲ, ನನ್ನ ತಿಳುವಳಿಕೆಗೆ ಈ ತರ ಇವರೆಲ್ಲ ನನ್ನ ತೇಜೋವಧೆ ಮಾಡೋದು ತಪ್ಪು ಅಂತ ಹೇಳ್ತಾರೆ. ಆದ್ರೆ ಇವ್ರ ವಯಸ್ಸಿಗೆ ತಿಳಿದವರಾಗಿ ಬೇರೆಯವ್ರಿಗೆ ತಿಳುವಳಿಕೆನ ಹೇಳ್ಬೇಕೋ ಹೊರತಾಗಿ ಪ್ರತಿ ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳಕ್ಕೆ ಹೋಗೋದು ತಪ್ಪು. ಅದಲ್ಲದೆ ನಮ್ಮ ಕಿಚ್ಚ ಅವರು ಏನು, ಅಶ್ವಿನಿ ಅವರೇ, ಈ ಬಿಗ್ ಬಾಸ್ ಮನೆಯಲ್ಲಿ ವುಮೆನ್ ಕಾರ್ಡ್ ಪ್ಲೇ ಮಾಡಬೇಡಿ. ಪ್ರತಿ ಸಲ ನೀವು ಹೇಳ್ತೀರಾ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಿ, ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಿ ಅಂತ ಎಲ್ಲ ಹೇಳ್ತೀರಾ. ಯಾವ ಹೆಣ್ಮಕ್ಳಿಗೆ ಮರ್ವೆ ಮರ್ಯಾದೆ ಕಡಿಮೆ ಆಗಿದೆ? ಯಾರಿಗೆ ಆ ಥರ ಮಾತಾಡ್ತಾ ಇದ್ದಾರೆ? ಅಂದ್ರೆ ಅವರ ಪ್ರಕಾರ, ಇಲ್ಲಿ ಅಶ್ವಿನಿ ಅವರು ಹೇಳೋ ಪ್ರಕಾರ, ತಮ್ಗಷ್ಟೇ ಅಲ್ಲ, ಮನೇಲಿರೋ ಯಾವ ಹೆಣ್ಮಕ್ಳಿಗೂ ಕೂಡ ಅಥವಾ ಹೊರಗಿನ ಪ್ರಪಂಚದಲ್ಲೇ ಆಗ್ಲಿ ನೀವು ಹೆಣ್ಮಕ್ಳಿಗೆ ಯಾರಿಗೂ ಮರ್ಯಾದೆನೇ ಕೊಡಲ್ಲ, ನಾನ್ ನಿಮ್ಗೆ ಬುದ್ಧಿ ಕಲಿಸ್ತೀನಿ, ಅಶ್ವಿನಿ ಗೌಡ ಏನು ಅಂತ ತೋರಿಸ್ತೀನಿ ಅಂತ ಎಲ್ಲ ಮಾತಾಡ್ತಾರೆ. ಸೊ ಅದಕ್ಕೆ ಕಿಚ್ಚ ಅವ್ರು ಹೇಳಿದ್ರು, ಸೊ ಯಾವ ಹೆಣ್ಮಕ್ಳಿಗೆ ಇಲ್ಲಿ ಮರದೆ ಮರ್ಯಾದೆ ಕೊಡ್ದೇನೆ ಇದ್ದಾರೆ? ಸೊ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಸೊ ನೀವ್ ಅದನ್ನ ಸುಮ್ನೆ ಮ್ಯಾನಿಪುಲೇಟ್ ಮಾಡಿ ಅದನ್ನ ಹೈ ಡ್ರಾಮಾ ಕ್ರಿಯೇಟ್ ಮಾಡ್ತಿದ್ದೀರಾ. ಸುಮ್ ಸುಮ್ನೆ ಇಲ್ಲಿ ಈ ತರ ಮಾಡಬೇಡಿ, ಇದರಿಂದ ನಿಮ್ಮ ವ್ಯಕ್ತಿತ್ವ ತೋರಿಸುತ್ತೆ. ಅದಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ವುಮೆನ್ಸ್ ಕಾರ್ಡ್ ಪ್ಲೇ ಮಾಡಬೇಡಿ, ಅದೆಲ್ಲ ವರ್ಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಇವತ್ತಿನ ಎಪಿಸೋಡನ್ನ ಕಾದ್ ನೋಡ್ಬೇಕು, ಯಾರ್ಯಾರಿಗೆಲ್ಲ ಚಾಟಿ ಏಟ್ ಬೀಳತ್ತೆ, ಯಾರ್ಯಾರಿಗೆಲ್ಲ ನಮ್ಮ ಕಿಚ್ಚ ಬಾಸ್ ಅವರು ವಾರ್ನಿಂಗ್ ಮಾಡ್ತಾರೆ ಅಂತ ಹೇಳಿ. ಮಿಸ್ ಮಾಡದೆ ಇವತ್ತಿನ ಎಪಿಸೋಡ್ ನೋಡಿ. ಸೊ ಗಿಲ್ಲಿ ಅವ್ರಿಗೂ ಕೆಲವೊಂದು ವಾರ್ನಿಂಗ್ ಮಾಡ್ಬೋದು ಅಂತ ಅನ್ಕೊಂಡಿದೀನಿ. ಸೊ ಅವ್ರು ಆಡ್ತಿರೋ ಆಟ ಸರಿಯಾಗೇ ಇದೆ, ಆದ್ರೆ ಕೆಲವೊಂದು ಸಲ ಅವರು ಕೂಡ ತಪ್ಪು ದಾರಿಯಲ್ಲಿ ಹೋಗ್ತಿದ್ದಾರೆ. ಇದು ಅವರ ಒಂದು ಕಪ್ಪು ಗೆಲುವಿಗೆ ತೊಂದರೆ ಆಗುತ್ತೆ ಅಂತ.
ಓಕೆ, ಮತ್ತೆ ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.